ರಾಜ್ಯದ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಇದೀಗ ಎರಡನೇ ಫ್ಲೈಓವರ್ನ ನಿರ್ಮಾಣ ಮಾಡಲಾಗ್ತಾ ಇದ್ದು, ಇದರ ಕಾಮಗಾರಿ ನಂಜನಗೂಡು ರಸ್ತೆಯಲ್ಲಿ ಈಗಾಗಲೇ ಆರಂಭ ಆಗಿದೆ. ಮೈಸೂರಿನಲ್ಲಿ ಮೊದಲನೇ ಬಾರಿ ಹುಣಸೂರು ರಸ್ತೆಯಲ್ಲಿ ಇನ್ಕಲ್ನ ಬಳಿ ಮೊದಲ ಫ್ಲೈಓವರ್ನ ನಿರ್ಮಾಣ ಮಾಡಲಾಗಿತ್ತು. ಅಲ್ಲಿಯೂ ಕೂಡ ಸಾಕಷ್ಟು ವಾಹನ ದಟ್ಟಣೆ ಇದ್ದ ಹಿನ್ನೆಲೆಯಲ್ಲಿ ಮೊದಲ ಫ್ಲೈಓವರ್ನ ನಿರ್ಮಾಣ ಮಾಡಲಾಗಿತ್ತು. ಇದೀಗ ನಂಜನಗೂಡು ರಸ್ತೆಯಲ್ಲಿ ರಿಂಗ್ ರಸ್ತೆಯ ಜಂಕ್ಷನ್ ಬಳಿಯಲ್ಲಿ, ಅದರಲ್ಲೂ ಪ್ರಮುಖವಾಗಿ ಬಂಡಿಪಾಳ್ಯ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಮುಂಭಾಗದಲ್ಲಿ ಈ ಫ್ಲೈಓವರ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವತಿಯಿಂದ ಈ ಒಂದು ಫ್ಲೈಓವರ್ನ ನಿರ್ಮಾಣ ಕಾಮಗಾರಿ ಇದೀಗ ಭರದಿಂದ ಸಾಗ್ತಾ ಇದ್ದು, ಮುಂದಿನ ವರ್ಷದ 2026ರ ಅಂತ್ಯದ ವೇಳೆಗೆ ಈ ಒಂದು ಫ್ಲೈಓವರ್ ನಿರ್ಮಾಣ ಕಾಮಗಾರಿ ಪೂರ್ಣಗೊಂಡು ವಾಹನಗಳ ಓಡಾಟಕ್ಕೆ ಮುಕ್ತವಾಗುವಂಥ ಸಾಧ್ಯತೆ ಇದೆ. ಬೆಂಗಳೂರು ಮೂಲದ ಗುತ್ತಿಗೆದಾರರಿಗೆ ಈ ಒಂದು ಕಾಮಗಾರಿಯ ಟೆಂಡರನ್ನು ನೀಡಲಾಗಿದ್ದು, ಈಗಾಗಲೇ ಬಂಡಿಪಾಳ್ಯ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಮುಂಭಾಗದಲ್ಲಿ ಆ ರಸ್ತೆಯ ಇಕ್ಕೆಲೆಗಳಲ್ಲಿಯೂ ಕೂಡ ನೆಲವನ್ನು ಸಮ ಮಾಡುವುದು, ಅದರ ಜೊತೆಗೆ ಪಿಲ್ಲರ್ಗಳನ್ನು ಎತ್ತು ನಿರ್ಮಾಣ ಮಾಡುವ ಮುಖಾಂತರ ಫ್ಲೈಓವರ್ ನಿರ್ಮಾಣಕ್ಕೆ ಈಗ ಚಾಲನೆಯನ್ನು ನೀಡಲಾಗಿದೆ. ಎಲ್ಲವೂ ಅಂದುಕೊಂಡಂತೆ ನಡೆದರೆ 2026ರ ಅಂತ್ಯಕ್ಕೆ ಈ ಒಂದು ಫ್ಲೈಓವರ್ ಅಂತ್ಯ ನಿರ್ಮಾಣ ಕಾಮಗಾರಿ ಅಂತ್ಯಗೊಂಡು ಒಂದು ವಾಹನಗಳ ಒಂದು ಮುಕ್ತ ಓಡಾಟಕ್ಕೆ ಇದು ತೆರವಾಗಲಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ದಿನದಿಂದ ದಿನಕ್ಕೆ ಬೆಂಗಳೂರಿನ ನಂತರ ಅತ್ಯಂತ ಶರವೇಗದಲ್ಲಿ ಮೈಸೂರು ನಗರ ಬೆಳೀತಾ ಇದ್ದು, ಅದೇ ಜನಸಂಖ್ಯೆಗೆ ಅನುಗುಣವಾಗಿ ವಾಹನಗಳ ದಟ್ಟಣೆಯು ಕೂಡ ಇಲ್ಲಿ ಹೆಚ್ಚಾಗ್ತಾ ಇರುವ ಒಂದು ಕಾರಣದಿಂದಾಗಿ ಎಚ್ಚೆತ್ತಿರುವಂತಹ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಫ್ಲೈಓವರ್ಗಳ ನಿರ್ಮಾಣ ಮಾಡೋದಕ್ಕೆ ಈಗ ಮುಂದಾಗಿದೆ ಅಂತ ಹೇಳ್ಬೋದು. ಇದು ಮೈಸೂರಿನಲ್ಲಿ ನಿರ್ಮಾಣ ಆಗ್ತಾ ಇರುವಂತಹ ಎರಡನೇ ಫ್ಲೈಓವರು. ಈ ಮುಖಾಂತರ ಇಲ್ಲಿ ಮೈಸೂರು ನಂಜನಗೂಡು ರಸ್ತೆ ಅಂತಂದರೆ ಇದು ಕೇರಳಕ್ಕೆ ಒಂದು ಸಂಪರ್ಕವನ್ನು ಕಲ್ಪಿಸುತ್ತೆ. ಊಟಿಗೂ ಕೂಡ, ತಮಿಳುನಾಡಿನ ಊಟಿಗೂ ಕೂಡ ಒಂದು ಸಂಪರ್ಕ ಕಲ್ಪಿಸುವಂಥ ಪ್ರಮುಖ ಒಂದು ರಾಷ್ಟ್ರೀಯ ಹೆದ್ದಾರಿ ಇದಾಗಿರುವ ಒಂದು ಹಿನ್ನೆಲೆಯಲ್ಲಿ ವಾಹನಗಳ ದಟ್ಟಣೆಯನ್ನು ನಿಯಂತ್ರಿಸುವ ಸಲುವಾಗಿ ಈ ಭಾಗದಲ್ಲಿ ಫ್ಲೈಓವರ್ನ ನಿರ್ಮಾಣ ಮಾಡಲಾಗ್ತಾ ಇದ್ದು, ಎರಡನೇ ಫ್ಲೈಓವರ್ನ ನಿರ್ಮಾಣ ಕಾಮಗಾರಿ ನಂಜನಗೂಡು ರಸ್ತೆಯಲ್ಲಿ ಭರದಿಂದ ಸಾಗ್ತಾ ಇರುವ ಒಂದು ಹಿನ್ನೆಲೆಯಲ್ಲಿ ಇಲ್ಲಿಯೂ ಕೂಡ ವಾಹನಗಳ ಓಡಾಟಕ್ಕೆ ಅನುವನ್ನು ಮಾಡಿಕೊಟ್ಟು ಮಧ್ಯಭಾಗದಲ್ಲಿ ಫ್ಲೈಓವರ್ನ ನಿರ್ಮಾಣಕ್ಕೆ ಈಗ ಚಾಲನೆ ನೀಡಲಾಗಿದೆ. ರಸ್ತೆಯ ಎರಡೂ ಬದಿಗಳಲ್ಲಿಯೂ ಕೂಡ ಕಾಮಗಾರಿಗಳನ್ನ ಮಾಡುವ ಮುಖಾಂತರ ವಾಹನಗಳ ಓಡಾಟಕ್ಕೂ ಕೂಡ ಯಾವುದೇ ರೀತಿಯ ತೊಂದರೆ ಆಗದಂತೆ ಈ ಒಂದು ಫ್ಲೈಓವರ್ನ ನಿರ್ಮಾಣ ಕಾಮಗಾರಿ ಈಗ ಭರದಿಂದ ಸಾಗ್ತಾ ಇದ್ದು, ಎಲ್ಲವೂ ಅಂದುಕೊಂಡಂತೆ ನಡೆದರೆ ಮುಂದಿನ ವರ್ಷದ 2026ರ ಅಂತ್ಯಕ್ಕೆ ಈ ಫ್ಲೈಓವರ್ನ ನಿರ್ಮಾಣ ಕಾಮಗಾರಿ ಪೂರ್ಣಗೊಂಡು ವಾಹನಗಳ ಒಂದು ಓಡಾಟಕ್ಕೆ ಅನುವಾಗುತ್ತೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ದಿನದಿಂದ ದಿನಕ್ಕೆ ಮೈಸೂರಿನಲ್ಲಿ ವಾಹನ ದಟ್ಟಣೆ ಹೆಚ್ಚಾಗ್ತಾ ಇರೋ ಒಂದು ಹಿನ್ನೆಲೆಯಲ್ಲಿ ಈ ಫ್ಲೈಓವರ್ನ ಅಗತ್ಯತೆ ಇತ್ತು. ಇದನ್ನು ಮನಗಂಡಿರುವಂಥ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಈ ಒಂದು ಕಾಮಗಾರಿಗೆ ಚಾಲನೆ ನೀಡುವ ಮುಖಾಂತರ ಫ್ಲೈಓವರ್ ನಿರ್ಮಾಣ ಕಾಮಗಾರಿ ಭರದಿಂದ ಸಾಗ್ತಾ ಇದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.